ಜೈಲಿಂದ ಹೊರಬಂದ ನಂತರ ಫ್ಯಾಮಿಲಿ ಜೊತೆ ಮೊದಲ ಸಿನಿಮಾ ನೋಡಿದ ದರ್ಶನ್ ತಮ್ಮನಿಗೆ ಸಾಥ್ ನೀಡಿದ್ದಾರೆ. ಸ್ಯಾಂಡಲ್ವುಡ್ನ ನಟ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲಿನಿಂದ ಹೊರಬಂದ ನಂತರ ಮೊದಲ ಬಾರಿಗೆ ಸಿನಿಮಾವನ್ನ ನೋಡಿದ್ದಾರೆ. ದರ್ಶನ್ ಅವರು ಜೈಲಿನಿಂದ ಬಿಡುಗಡೆಯಾದ ನಂತರ ಫ್ಯಾಮಿಲಿ ಜೊತೆ ಮೂವಿ ನೋಡಿದ್ದಾರೆ. ತಮ್ಮ ದಿನಕರ್ ತೂಗುದೀಪ್ ರಾಯಲ್ ಚಿತ್ರಕ್ಕೆ ದರ್ಶನ್ ಸಾಥ್ ಕೊಟ್ಟಿದ್ದು, ಕುಟುಂಬ ಸಮೇತರಾಗಿ ರಾಯಲ್ ಚಿತ್ರ ನೋಡಿದ್ದಾರೆ ದಾಸ. ಜನವರಿ ಇಪ್ಪತ್ತರಂದು ರಾತ್ರಿ ಅಮ್ಮ ಹಾಗೆ ತಮ್ಮನ ಜೊತೆ ರಾಯಲ್ ಚಿತ್ರವನ್ನ ನೋಡಿದ್ದಾರೆ. ಜಯಣ್ಣ ನಿರ್ಮಾಣದ, ದಿನಕರ್ ನಿರ್ದೇಶನದ, ವಿರಾಟ್ ಅಭಿನಯದ ರಾಯಲ್ ಸಿನಿಮಾ ಇದೇ ವಾರ ರಾಜ್ಯದಾದ್ಯಂತ ರಿಲೀಸ್ ಆಗಲಿದೆ. ರಿಲೀಸ್ಗೂ ಮೊದಲೇ ತಮ್ಮನ ನಿರ್ದೇಶನವಿರುವ ಚಿತ್ರ ನೋಡಿದ ದರ್ಶನ್ ಅವರು ಮೂವಿಯನ್ನ ಎಂಜಾಯ್ ಮಾಡಿದ್ದಾರೆ. ಸಾಕಷ್ಟು ಸವಾಲುಗಳ ಮಧ್ಯೆ ದರ್ಶನ್ ಸಿನಿಮಾ ಕೆಲಸದ ಕಡೆ ಕೂಡ ಗಮನವನ್ನ ಹರಿಸ್ತಾ ಇದ್ದಾರೆ ಎನ್ನಲಾಗಿದೆ. ಅದರಲ್ಲೂ ದರ್ಶನ್ ಅವರು ಇದೀಗ ಸಿನಿಮಾ ಬಗ್ಗೆ ಪೋಸ್ಟ್ ಮಾಡಿದ್ದಾರೆ. ಹೌದು, ದಿನಕರ್ ನಿರ್ದೇಶನದ ರಾಯಲ್ ಚಿತ್ರಕ್ಕೆ ಸಾಥ್ ಕೊಟ್ಟಿದ್ದಾರೆ ದರ್ಶನ್. ನಮ್ಮ ದಿನಕರ್ ನಿರ್ದೇಶನದ ರಾಯಲ್ ಚಿತ್ರಕ್ಕೆ ಟ್ರೈಲರ್ ಬಿಡುಗಡೆಯ ಬಗ್ಗೆ ರಿಲೀಸ್ ಡೇಟ್ ಕೂಡ ದರ್ಶನ್ ಅನೌನ್ಸ್ ಮಾಡಿದ್ದಾರೆ. ದರ್ಶನ್ ಪೋಸ್ಟರ್ನಲ್ಲಿ ತಮ್ಮ ದಿನಕರ್ ನಿರ್ದೇಶನದ ರಾಯಲ್ ಚಿತ್ರದ ಟ್ರೈಲರ್ ಈಗಷ್ಟೇ ಬಿಡುಗಡೆಯಾಗಿದೆ. ಒಳ್ಳೆಯ ತಾರಾಗಣ ಹಾಗೆ ಕಥೆಯನ್ನ ಹೊಂದಿರುವ ಈ ಚಿತ್ರವು ಯಶಸ್ವಿಯಾಗಲಿ ಎಂದು ಆಶಿಸ್ತಾ ಇದ್ದೇನೆ ಎಂದು ಅವರು ಪ್ರೋತ್ಸಾಹವನ್ನ ನೀಡಿದ್ದಾರೆ. ಇದೇ ಜನವರಿ ಇಪ್ಪತ್ನಾಲ್ಕರಂದು ಈ ಚಿತ್ರ ನಿಮ್ಮ ಮುಂದೆ ಬರಲಿದೆ ಎಂದು ತನ್ನ ಟ್ವಿಟರ್ನಲ್ಲಿ ಬರೆದುಕೊಂಡಿದ್ದಾರೆ. ಈ ಪೋಸ್ಟನ್ನ ನೋಡ್ತಾ ಇದ್ದಂತೆ ಫ್ಯಾನ್ಸ್ ತಾನು ಬೆಳೆದು ತನ್ನವರನ್ನ ಬೆಳೆಸುವ ಗುಣ ಇದೆ ಎಂದು ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಡೆವಿಲ್ ಅಪ್ಡೇಟ್ ಯಾವಾಗ ಅಂತ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ನಟ ದರ್ಶನ್ ಅವರ ಗನ್ ಲೈಸೆನ್ಸ್ ತಾತ್ಕಾಲಿಕವಾಗಿ ರದ್ದು ಮಾಡಲಾಗಿದೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ ಕ್ಲೋಸ್ ಆಗುವ ತನಕ ದಾಸನಿಗೆ ಇನ್ನೂ ಗನ್ ಸಿಗಲ್ಲ ಎನ್ನಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.